ಕೋಪದ ಪರಿಣಾಮ. ಒಂದು ಕಾಲದಲ್ಲಿ ಒಂದು ಚಿಕ್ಕ ಹುಡುಗನಿಗೆ ತುಂಬಾ ಬೇಗನೆ ಕೋಪ ಬರುತ್ತಿತ್ತು. ಅವನ ತಂದೆ ಇದನ್ನು ಗಮನಿಸಿದರು. ಒಂದು ದಿನ ಅವರು ಅವನಿಗೆ ಒಂದು ಮೊಳೆಗಳು ತುಂಬಿದ ಬುಟ್ಟಿಯನ್ನು ಕೊಟ್ಟರು ಮತ್ತು ಹೇಳಿದರು, ನಿನಗೆ ಪ್ರತಿ ಸಾರಿ ಕೋಪ ಬರುವಾಗ ಒಂದು ಮೊಳೆಯನ್ನು ಮನೆಯ ಕಂಬಕ್ಕೆ ಹೊಡೆಯುತ್ತಾ ಹೋಗು. ಹುಡುಗನು ಪ್ರಥಮ ದಿನವೇ ಮೂವತ್ತು ಬಾರಿ ಮೊಳೆಯನ್ನು ಹೊಡೆದನು. ದಿನಗಳು ಸಾಗಿದಂತೆ ಅವನ ಕೋಪ ಕಡಿಮೆಯಾಗಲು ಆರಂಭವಾಯಿತು. ಏಕೆಂದರೆ ಮೊಳೆಯನ್ನು ಹೊಡೆಯುವುದು ಕಷ್ಟವಾಗತೊಡಗಿತು. ಕೆಲವು ವಾರಗಳ ನಂತರ ಅವನು ಒಂದು ದಿನವೂ ಮೊಳೆಯನ್ನು ಹೊಡೆಯಲಿಲ್ಲ. ತಂದೆ ಸಂತೋಷದಿಂದ ಹೇಳಿದರು, ಅದು ತುಂಬಾ ಚೆನ್ನಾಗಿ ಆಯಿತು. ಈಗ ನಿನಗೆ ಯಾವ ದಿನ ಕೋಪ ಬರುವುದಿಲ್ಲವೋ ಅಂದು ನೀನು ಹೊಡೆದ ಮೊಳೆಯನ್ನು ತೆಗೆಯಲು ಪ್ರಾರಂಭಿಸು ಎಂದು ಹೇಳಿದರು. ಅವನು ಎಲ್ಲಾ ಮೊಳೆಯನ್ನು ತೆಗೆಯುತ್ತಿದ್ದಾಗ ಗಮನಿಸಿದನು, ಕಂಬದ ಮೇಲೆ ಗುರುತುಗಳು ಉಳಿದಿದ್ದವು. ತಂದೆ ನುಡಿದರು, ಈ ಮೊಳೆಯ ಗುರುತುಗಳು ನೀನು ಕೋಪಗೊಂಡಾಗ ಬೇರೆಯವರು ಅನುಭವಿಸುವ ನೋವಿನ ನಿಶಾನಿಗಳು. ಕ್ಷಮೆ ಕೇಳಬಹುದು, ಆದರೆ ಗಾಯಗಳು ಯಾವಾಗಲೂ ಉಳಿಯುತ್ತವೆ. ಈ ಕತೆ ನಮಗೆ ಒಂದು ದೊಡ್ಡ ಪಾಠ ನೀಡುತ್ತದೆ. ಕೋಪ ಒಂದು ತಾತ್ಕಾಲಿಕವಾದ ಭಾವನೆ. ಆದರೆ ಅದರಿಂದ ಉಂಟಾಗುವ ಪರಿಣಾಮಗಳು ಶಬ್ದಗಳಲ್ಲಿ, ನಡೆಗಳಲ್ಲಿ ಅಥವಾ ಕೃತ್ಯಗಳಲ್ಲಿ ಸರಿಪಡಿಸಲು ಆಗದು. ಹಾಗಾಗಿ ನಮ್ಮ ಕೋಪವನ್ನು ನಿಯಂತ್ರಿಸಲು ಕಲಿಯಬೇಕು. ಮನಸ್ಸನ್ನು ನಿಯಂತ್ರಣದಲ್ಲಿ ಇಡಬೇಕು. ಕ್ಷಮೆ, ಶಾಂತಿ ಮತ್ತು ಸಹನೆ ನಮ್ಮ ಶಕ್ತಿಯಾಗಬೇಕು.